Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನಾನು ಇಲ್ಲಿ ದರ್ಗಾಕ್ಕೆ ಬಂದಿದ್ದೆ ರೀ. ಬೆಳಗ್ಗೆನದ್ದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ತಸ್ವಿ ಅದೆಲ್ಲ ಮಾಡಿದ್ರಿ. ಈಗ ಮನೆಗೆ ಹೋಗಣ್ರಿ.
ಇಲ್ಲಿ ನಾನು ಚಾ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ದಾದಿ ಮಗ ಚಾ ಕೊಡಬೇಕಲ್ಲ, ಮುಖ ಅದೆಲ್ಲ ತೊಗೊಂಬಂದ್ರು ಅವ್ರು. ಆಸಿಪಿಗೆ ಮತ್ತು ದಾದಿಗೆ ಚಾ ಕೊಡೋಣ ಇವಾಗ. ನಮ್ಮ ಮಮ್ಮಿನೂ ಚಾ ಕುಡ್ದು ಕುಂತಾರಲ್ಲಿ. ನಂದು ಚಾ ಆತ.
ಚಾ ಕುಡಿಲ್ಲ ನಾನು.
ಹ್ಞೂ
ನೀರು ಕುಡ್ದಿಲ್ಲ.
ನಂದು ಆತು.
ನೀರಂತ ಅಮ್ಮ ನೀರು ತಗೊಂತಾರ ಅವ್ರು, ನೀರು ಕೊಡೋರು.
ಹ್ಞೂ ಕೊಡ್ತೇನೆ.
ಇಲ್ಲಿ ಬದ್ನಿಕಾಯಿ ಹೆಚ್ಚಿದೆ ರೀ. ಆಮೇಲೆ ಕಡೆ ಇವತ್ತು ಹುಳಿ ಕಳ್ದವ್ರಿ ಒಂದೆರಡು. ಆಮೇಲೆ ಬಿಸಿ ರೊಟ್ಟಿ ಚಲೋ ಆಕ್ಕವು ಅಂತಂದು ಅದನ್ನಿಟ್ಟು ಮಾಡಿಬಿಡುವ ಪಲ್ಯ ಅಂತಂದು ಅದಕ್ಕನ್ನೆಲ್ಲ ಹೆಚ್ಚಿಟ್ಟಿನಿ. ಬದ್ನಿಕಾಯಿಗೆಲ್ಲ ಇದ್ರಾಗ ಹಾಕಿಬಿಟ್ಟಿನಿ. ಉಪ್ಪಿಟ್ಟು ಮಾಡೋಕೆ ಉಳ್ಳಾಗಡ್ಡೆಲ್ಲ ಹಚ್ಕೊಟ್ಟೆ. ಸ್ವಲ್ಪ ಹಾಕಮ್ಮ, ರವೆ ಭಾಳ ಹಾಕಬೇಡ.
ಸ್ವಲ್ಪ
ಹ್ಞೂ ಕೈಯಾಡ ಅದನ್ನು ಇದು ಆಕೈತಿ, ಗಂಟು ಗಂಟು ಆಕೈತಿ.
ನೋಡಿಲ್ಲ.
ಹ್ಞೂ ಹಿಡೀತೆ ನಿನ್ನ ಸ್ವಲ್ಪ ರವೆ ಹೆಂಗೆ ಕರೆಕ್ಟ್ ಆಕೈತೆ? ಹಿಡಿತಂದು ಇನ್ನೊಂಚೂರು ಹಾಕು, ಹಾಕಿ ಕೈಯಾಡ್ಬಿಡು. ಉಪ್ಪಿಟ್ಟು ರೆಡಿ ಮಾಡಿದ್ರೆ ರೀ. ಉಪ್ಪಿಟ್ಟು ರೆಡಿ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಕತ್ತಾಳ ಈಗ ಆಕಿ. ನೀವು ಉಪ್ಪಿಟ್ಟು ಉಣಕತ್ರೆ?
ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನೋದ ಹೊಟ್ಟಿಗೆ ಚಂದ ತಿನ್ನೋದು.
ಹಾಂ,
ಉಪ್ಪಿಟ್ಟು ಕಾಂಕ್ರೀಟ್.
ಉಪ್ಪಿಟ್ಟು ಕಾಂಕ್ರೀಟ್ ಅನ್ರಿ ಅದು. ಇಲ್ಲಿ ನೋಡ್ರಿ ಹಸಿ ಮೆಣಸಿನ್ಕಾಯಿ ಇವು ತುಂಬ ಸೊಸಿನಿ. ಇವನ್ ಚಟ್ನಿ ಮಾಡೋದು ಇವತ್ತು ನಾನು ರೆಸಿಪಿ ತೋರಿಸ್ತೀನಿ ನೋಡ್ರಿ. ಅಂದ್ರೆ ಎಷ್ಟು ದಿನ ನಾವು ಚಟ್ನಿ ಇಟ್ರು ಕೆಡಂಗಿಲ್ಲ ರೀ. ಹೊರಗಡೆ ಇಟ್ರು ಒಂದು ನಾಲ್ಕೈದು ದಿನದವರೆಗೂ ಚಟ್ನಿ ಕೆಡಂಗಿಲ್ಲ ರೀ. ಹಂಗೆ ಹೆಂಗೆ ಮಾಡೋದು ಅಂತ ಹೇಳಂದು ಈಗ ನೋಡೋಣ ರೀ ಇದನ್ನು. ಈಗ ತುಂಬ ಸೊಸ್ಕೊಂಡು ಇವನ್ನ ಕ್ಲೀನಾಗಿ ತೊಳ್ಕೊಂಬಿಡೋಣ ರೀ ಸ್ವಚ್ಛಾಗಿ. ನೋಡಿದ್ರೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಅಂಥವು ಇಂಥವು ಇರಬಾರ್ದು. ನಮ್ಮ ಮನೆಯವರು ತುಂಬ ಸೊಸಿದ್ರೆ ಈಗ ಒಂದೆರಡು ನೀರಲ್ಲಿ ತೊಳೆದ್ಬಿಡೋಣ ಸ್ವಚ್ಛಾಗಿ. ಇವನ್ನ ಈ ಮಳೆಗಾಲ ಅಲ್ರಿ, ಎಲ್ಲ ತರಕಾರಿನ ಒಂದೆರಡು ನೀರಲ್ಲಿ ತೊಳಿಬೇಕು ನೋಡ್ರಿ. ನೀರು ಹೆಂಗಾದ ರೀ. ಏನು ಮಾಡಕತ್ತಿ ನೀನು?
ಹುಳ್ಳಿಕಾಳು ಪಲ್ಯ,
ಬದ್ನಿಕಾಯಿ ಪಲ್ಯ ಎರಡು.
ಹುಳ್ಳಿಕಾಳು ಬದ್ನಿಕಾಯಿ.
ಹ್ಞೂ ಹಿಂಗೆ ಸ್ವಚ್ಛ ತೊಳ್ಕೊಂಡು ಇವನ್ನ ಒಂದು ಸಾಣಿಗೆ ಒಳಗೆ ಹಿಂಗೆ ನೀರು ಇಳ್ಕೊಲ್ರಿ ಒಂದೊಂದು ಸ್ವಲ್ಪ ಹೊತ್ತು. ನಮ್ಮಮ್ಮ ಇಲ್ಲೇನೋ ಸ್ವಚ್ಛ ಮಾಡಕತ್ತಾರ. ಈಗೆಲ್ಲ ತೆಗ್ಬಿಟ್ರನ್ರಿ ಇಲ್ಲಿ ಮೀನ ಇಡಲೆ. ಅವ್ರಿಗೆ ಸಣ್ಣ ಕಸ್ಮರಿ ಬೇಕಂತಾರೆ, ಅಲ್ಲಿ ಕೊಡನ್ರಿ. ಇಲ್ಲಿ ನೋಡ್ರಿ ನೀರೆಲ್ಲ ಬಸ್ತುರವು. ಈಗ ತವಾದೊಳಗೆ ಹಾಕಿ ಮಸ್ತಾಗಿ ಕೆಂಪಾಗಂಗೆ ಹುರ್ಕೊಂಬಿಡನ್ರಿ ಅವನ್ನ. ಹಸಿಮೆಣ್ಸಿನ್ಕಾಯಿ ನಮ್ಮ ಕಡೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಭಾಳ ರೀ. ಕೆಂಪು ಖಾರ ಯೂಸ್ ಮಾಡೋದು ಕಡಿಮೆ. ಎಲ್ಲ ಪಲ್ಯಕ್ಕೂ ಹಸಿಮೆಣ್ಸಿನ್ಕಾಯಿ ಚಟ್ನಿನ ಹಾಕೋದ್ರಿ ನಾವು. ಹಸೆ ಖಾರ ಹಸೆ ಖಾರ ಅಂತೀವಿ ನಾವು ಇದಕ್ಕೆ. ಚಟ್ನಿ ಅನ್ನಲ್ರಿ, ಹಸೆ ಖಾರ, ಹಸೆ ಖಾರ ಒಣ ಖಾರ. ಈಗೆಲ್ಲ ರೆಡ್ ಚಿಲ್ಲಿ, ಆಮೇಲೆ ಕಡೆ ಗ್ರೀನ್ ಚಿಲ್ಲಿ ಅಂತಾರೆ. ನಾವು ಹಸೆ ಖಾರ ಒಣ ಖಾರ.
ಇದಕ್ಕೆ ನೋಡ್ರಿ ಈಗ ನಾನು ಎಣ್ಣೆ ಹಾಕಿದ್ರೆ ಎಣ್ಣೆ ಹಾಕಿ ಹಿಂಗೆ ಕೆಂಪಾಗಂಗೆ ಹುರ್ಕೊಂಬಿಡ್ಬೇಕ್ರಿ ಮೆಣ್ಸಿನ್ಕಾಯಿ ರೀ. ನೋಡ್ರಿ ಈ ಥರ ಹುರ್ಕೋಬೇಕ್ರಿ ಇವನ್ ರೀ. ಈಗ ಗ್ಯಾಸ್ ಆಫ್ ಮಾಡ್ತೀನಿ ರೀ. ಗ್ಯಾಸ್ ಆಫ್ ಮಾಡಿ ತವಾ ಒಳಗೆ ಇರಲಿ ಇವು ಸ್ವಲ್ಪ ಹೊತ್ತು. ತವಾ ಒಳಗೆ ಇದ್ನಂದ್ರೆ ಇನ್ನೊಂದು ಸ್ವಲ್ಪ ಮೆತ್ತಗೆ ಆಗ್ಬಿಡ್ತಾವೆ.
ಇದು ಮಸಾಲೆ ಏನು ಮಮ್ಮಿ?
ಹಾಂ, ಖಾರಕ್ಕೆ ಹಾಕೋದು ಇದು.
ಹ್ಞೂ
ಬಾಯಿ ತುಂಬ ಉಪ್ಪು ಹಾಕ್ಬೇಕು. ಅಮ್ಮ ಅಮ್ಮ ಹಂಗಂತಾರೆ, ಬಾಯಿ ತುಂಬ ಖಾರ ಉಪ್ಪು ಹಾಕಿ ಮಾಡ್ರಿ ಅಂತಂದು.
ಬಾಯ್ ತುಂಬ.
ಬಾಯಿ ತುಂಬ ಬಾಯಿ ತುಂಬ ಖಾರ ಉಪ್ಪು ಹಾಕೋದಲ್ಲ ಅದು, ಅದ್ರ ತುಂಬ ಅದಕ್ಕೆ ಕರೆಕ್ಟ್ ಎಷ್ಟು ಎಷ್ಟು ಬೇಕು ಅಷ್ಟು. ಈಗ ಈಗಿನಾರ ಏನಂತಾರೆ, ರುಚಿ ತಕ್ಕಷ್ಟು ರುಚಿ ತಕ್ಕಷ್ಟು ಅಂತಾರೆ ಇಲ್ಲಿ ಈಗ.
ಹ್ಞೂ
ಅವಾಗ ಹಂಗಲ್ಲ, ಬಾಯಿ ತುಂಬ ಖಾರ ಉಪ್ಪು ಹಾಕ್ರಿ ಅಂತಂತಂದು.
ಹ್ಞೂ
ನೀವೆಲ್ಲ ಏನಂತೀರಿ, ಆ ಮಾಡಿ ಹಾಕ್ನಿ ಅಂತೀರಿ. ಈಗ ಬಾಯಿ ತುಂಬ ಖಾರ ಉಪ್ಪು ಹಾಕ್ರಿ ಅಂದ್ರೆ ಆ ಮಾಡಿ ಹಾಕ್ನಿ ಅಂತಾರೆ ಇವರು. ಆದ್ರೆ ಅವಾಗಿಂದ ಹಾಡು ಪದ ಹಂಗಿತ್ರಿ ಅದು. ಇಲ್ಲಿ ಮಾಡಿ ತೊಗೊಳ್ಳಿ ನೋಡಮ್ಮ, ಅದಕ್ಕೆ ಕರಿಬೇವು, ಕೊತ್ತಂಬರಿ, ಇದು ಬೆಳ್ಳುಳ್ಳಿ, ಸ್ವಲ್ಪ ಅನ್ನ, ಜೀರಿಗೆ, ಉಪ್ಪು ಇಷ್ಟು ಹಾಕ್ಬೇಕು ಅದಕ್ಕೆ.
ಹ್ಞೂ ಅಲ್ಲಾನು
ಹಾಂ ಹಾಂ ಅಲ್ಲನ ಹಾಕ್ಬೇಕು, ಚಲೋ ಆಕೈತಿ, ಟೇಸ್ಟ್ ಆಕೈತಿ, ಘಮ ಘಮ ಅಂತೈತಿ. ಘಮ ಘಮ ಅಂತ ಅಂದ್ರೆ ನಮ್ದು ಹಸಿ ಖಾರ ರೆಡಿ ಆತು ನೋಡಿರಿ. ಈ ಥರ ಮಾಡಿ ಇಟ್ಬಿಟ್ವಿ ಅಂತ ಹೇಳಿದ್ರೆ ಚಿಂತೆ ಬಿಡುತ್ತೆ ಹಸಿ ಖಾರ. ಇಲ್ಲತ್ತ ನಮ್ಗೆ ಅದೊಂದು ದೊಡ್ಡ ಚಿಂತೆದಾಗ ಹಸಿ ಖಾರ ಅದೊಂದು ಆತು ಅಂತ ಹೇಳಿದ್ರೆ. ಕೈಯಾಡಮ್ಮ ಅದನ್ನು, ಉಪ್ಪು ಖಾರ ಒಂದು ಹತ್ತಿರತ್ತೆ ಒಂದು ಹತ್ತಂಗಿಲ್ಲ ಮತ್ತದು ಚಲೋ ಹೊತ್ನ್ಯಾಗ ಕೈಯಾಡಿ ಮುಚ್ಚಿಟ್ಬಿಡು.
ಹ್ಞೂ
ಸ್ಟೀಲಿನ ಡಬ್ಬ್ಯಾಗ ಹಾಕಿಡ್ಬೇಕು ರೀ. ನಮ್ದು ಅದನ್ನು ಹಾಕುವಂಥ ಸ್ಟೀಲಿನ ಡಬ್ಬಿ ಇಲ್ಲರಿಪ್ಪ, ಹಾಗಾಗಿ ನಾವು ಇದ್ರೊಳಗೆ ಹಾಕಾಕತ್ತೀವಿ ರೀ. ಐಸ್ ಕ್ರೀಮ್ ಡಬ್ಬಿ ಇತ್ತಲ್ಲ ರೀ ಇದು, ಅದ್ರ ಹಾಕಾಕತ್ತೀವಿ. ಇಲ್ಲಿ ನಾನು ನಮ್ಮ ಆರಿಫ ಕೂಡ ನಮಾಜ್ ಮಾಡಿದ್ವಿ, ಕುರಾನ್ ಓದಿದ್ವಿ ರೀ. ನಮ್ಮ ಬಾಬಾ ನಮ್ಮ ಸುಲ್ತಾನ್ ಎಲ್ಲರೂ ನಮಾಜಿ ಬಂದಾರೆ ಅವರು. ನಮ್ಮ ಬೈಜಾನರದೆಲ್ಲ ರೀ ಮಾತಾಡ್ಕ್ಯಂತ ಕುಂತಾರೆ ಅವ್ರು. ಆರಿಫ ಚಾ ಕೊಡಕತ್ತಾಳ್ರಿ ಅವ್ರಿಗೆ. ಚಾ ಕೊಟ್ಟಿಮ್ಮ ಅವ್ರಿಗೆ, ಚಾ ಕೊಟ್ಟೆ ಎಗ್ ರೈಸ್ ಅನ್ನೋದು. ಹ್ಞೂ ಎಗ್ ರೈಸ್ ಮಾಡಕತ್ತಾಳ್ರಿ ಈಕಿ.
ತಿನ್ನನ್ ಬಾ.
ನಾನು ಮತ್ತೀಗ ಇದು ಮಾಡಕತ್ತೀನಿ ರೀ, ಲೋಬಾನ್ ಜಜ್ಜಾಕತ್ತೀನಿ ರೀ. ಇಲ್ಲಿ ಒಂದು ಕೆ ಜಿದು ಒಂದು ಇದನ್ನು ತೊಗೊಂಡು ಸಣ್ಣಗೆ ಜಜ್ಜಾಕತ್ತೀನಿ ರೀ. ಇದನ್ನ ಜಜ್ಜಿ ಚೀಟ್ ಚೀಟ್ ಕಟ್ಬೇಕ್ರಿ ಇವನ್ನ. ಹ್ಞೂ ಇಲ್ಲಿ ನೋಡ್ರಿ, ಈಗ ಲೋಬಾನ್ ಜಜ್ಜಿ ಈ ಥರ ಹಾಕಿ ಹಾಕಿ ಇಟ್ಕೊಂಡು ಆಮೇಲೆ ಕಡೆ ಚೀಟ್ ಕಟ್ಬಿಡೋದ್ರಿ. ಇವಂದ್ರೆ ಸಕ್ರೆ ಒಳಗೆ ಒಂದೊಂದು ಚೀಟ್ ಇಟ್ಟು ಕೊಡಕ್ಕೆ ಬೇಕು ರೀ ನಮಗೆ. ಹಾಗಾಗಿ ಇದು ಕೈ ಹಿಡಿಯೋಂಥ ಕೆಲಸ ರೀ. ಇದನ್ನ ಪಟ ಪಟ ಮಾಡಿಡ್ಬೇಕು ರೀ ನಾವು. ಅಂಥವು ಎಷ್ಟು ಎಷ್ಟಕ್ಕೊಂದು ತೊಗೊಂಬಂದ್ರೆ ಅಮ್ಮ ಇಂಥವು ಒಂದು ಒಂದು ಕೆ ಜಿ ಅವನ್ನೆಲ್ಲ ಜಜ್ಜಿ ರೆಡಿ ಮಾಡಿ ಇಡ್ಬೇಕು ನೋಡ್ರಿ ನಾವು ಚೀಟ್ ಕಟ್ಟಿ ಕಟ್ಟಿ.
ಊದ್ ಕಟ್ಟತ್ತೆ ಮಮ್ಮಿ?
ಹ್ಞೂ ಒಂದು ಕಟ್ಟಕತ್ತೀವಿ ನಾವು. ಇವು ಮುಗಿಬೇಕಲ್ಲ ಬರೋಬ್ರಿ ಇವು.
ಹ್ಞೂ ಇವು ಕೈ ಹಿಡಿಯೋ ಕೆಲಸ ಇವೆಲ್ಲ.
ಹ್ಞೂ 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 ಕೈ ಹಿಡಿಯೋ ಕೆಲಸ. ಊಟ ಮಾಡಿದೆ ನೀನು?
ಹ್ಞೂ ಮಸ್ತಾಗೈತಿ.
ಹೆಂಗಾಗೈತೆ ಎಗ್ ರೈಸ್? ಮಸ್ತಾಗೈತೆ.
ನೀನು ತಿನ್ನ,
ಹೋದ್ ಬಾ ಈಗ,
ಆಮೇಲೆ ತಿಂತ್ಯಾ?
ಆಮೇಲೆ ತಿಂತೀನಿ.
ಹ್ಞೂ
ಆಸಿಪ ಹ್ಞೂ ಅವನಿಗೆ ಮಾಡ್ಯಾಳ್ರಿ ಆಸಿಫಗನ್ ಸಂಬಂಧನ ಎಗ್ ರೈಸ್ ರೀ.
ತಿನ್ನತಾನ.
ಯಾರ ಕೇ ರೆಸಿಪಿ ಕೇಳಿದ್ರ ಅಂತ ಹೇಳಂದು.
ಇಲ್ಲಿ ಚಾ ಕಿಟ್ಟಿರ ಒಂದು ಸ್ವಲ್ಪ ಊದು ಕಟ್ಟಕತ್ತಿದ್ದೆ ನಾನು, ಲೋಬಾನ ಅಂತಾರಲ್ಲದ. ನಮ್ಮ ಅಪ್ಪ ಬಂದ್ರಿ, ಹಾಗಾಗಿ ಒಂದು ಸ್ವಲ್ಪ ಚಾ ಮಾಡ್ಕೊಂಡು ಕುಡ್ದ್ರಾತ್ ನಾವು ಅವ್ರನ್ನೇ ಅವ್ರ ಇದ್ರೊಳಗೆ ಅಂತೇಳಿ ಅಂದು ಭಾಳ ತತ್ ಚಾ ಕೊಡ್ಲಾರ್ದ ನಾವು ಅಂತಂದು. ಆ ಗುಲಾಬ್ ಜಾಮೂನ್ ರೀ ತಿಂತೀರನ್ರಿ ಅಪ್ಪ?
ಗುಲಾಬ್ ಜಾಮೂನ್.
ಬ್ಯಾಡ್ರಿಪ್ಪ, ಈಗ ಏನ್ರ ಹೆಚ್ಚಿಗೆ ಪಚ್ಗಿ ಒಂದ್ ಡಬ್ಬಿ ಒಳಗ್ ಕಟ್ಟಿ.
ಹೆಚ್ಚಿಗೆ ಪಚ್ಚಿಗೆ ಇದ್ರ ಡಬ್ಬಿ ಒಳಗೆ ಕಟ್ಟಿ ಕೊಡ್ಬೇಕಂತ ಬಿಡ್ರಿ. ಇಲ್ಲಿ ಬಿಡ್ರಿ, ನಾವು ಮಾಡಿಲ್ಲ.
ಡ್ರೈ ಗುಲಾಬ್ ಜಾಮೂನ್
ಡ್ರೈ ಹಾಕ್ರಿ ಡಬ್ಬ್ಯಾಗ ಒಂದ್ ಎಂಟ್ ಹತ್ತು.
ಈಗ ನಿಮ್ಗ ಗೊತ್ತು ನಿಮ್ಗ ಗೊತ್ತೋ ಇಬ್ರಿಗೆ, ನನಗಂತೂ ಗೊತ್ತಿಲ್ಲ. ಗೋಬಿ ಮ- ಗು- ಗುಲಾಬ್ ಜಾಮೂನ ಸುಮ್ಮನೆ ಹೇಳ್ತಾರೆ ಅವ್ರು. ಚಾ ಕುಡೇನ್ರಿ ಈಗ, ಚಾ ಕುಡ್ದು ಮತ್ತೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಣ್ರಿ.
ಮಮ್ಮಿ ಆತಿಲ್ಲ, ಟೈಮ್ ನಾಲ್ಕೂವರೆ ಆತು.
ಹೋಮ ಹ್ಞೂ ಆಗಲ್ಮ ಭಾಳ ಕೈ ಹಿಡ್ತೈತಿದು ಕೆಲಸ, ಮತ್ತೆ ರಾತ್ರಿ ಕಟ್ತೀನಿ.
ಇನ್ನೊಂದಿಷ್ಟು ಐತೆ, ಆಗ್ಬಿಡ್ತು. ನಮಗೂ ಕಟ್ಟಾಕನ ಬರಲ್ಲವ ಅದು.
ಹ್ಞೂ ಅಂಗಡಿಗೆ ಹೋಗ್ಬೇಕಲ್ಲ ಮತ್ತೀಗ, ಅಂಗಡಿ ಹೋಗ್ಬೇಕಲ್ಲ ಈಗ.
ಹ್ಞೂ
ಹೋಗಿ ಬಂದ್ಮೇಲೆ ಮತ್ತೆ ನೀವು ಕೆಲಸ ಮಾಡ್ತಿರ್ತೀರಿ, ಹಂಗಾದ್ರೆ ನಾ ಕಟ್ತೀನಿ ಕೂತ್ಕೊಂಡು ಹೋದಿಲ್ಲ.
ಆಯಿತು.
ಹ್ಞೂ
ಮತ್ತು ಬಿಚ್ಚಿದಂದ್ರೆ ಇದಾಕವ್ರಿಪ್ಪ, ಹಂಗಾಕೆ ನಾವು ಕಟ್ಟಾಕನ ಹೋಗಲ್ಲ.
ಹ್ಞೂ
ಒಂದು ಬಿಸ್ತಂದ್ರೆ ನೀವೇ ಮಾಡಿರಿ ನೀವು ಮಾಡಿರಿ ಅಂತಾರೆ ಇವ್ರು.
ಅದಕ್ಕೆ ಕಟ್ಟಕ್ಕೆ ಹೋಗಲ್ಲ ನೀನು.
ಹ್ಞೂ
ಹ್ಞೂ ಹಿಂಗೆ ಹಾಕಿ ಹಾಕಿ ಇಟ್ಟಾಡ್ರಿ ಈಗ ಇದನ್ನು, ನೀ ಕಟ್ಟಮ್ಮ ಅಂತಂದು ನೋಡುವ ಅಂತಂದು ಮತ್ತೆ ಕಟ್ಟಕ್ಕೆ ಬಂದೆ. ಅವ್ರ ಪಪ್ಪರ್ ಬಂದ್ರಲ್ರಿ, ಚಹಾ ಕುಡಿದ್ವಿ ಅಷ್ಟ್ರು ಕುಡಿ ಚಹಾ ಕುಡಿದು ಮತ್ತೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ಈಗ. ದಾದಿ ಮಕ್ಕೊಂಡ್ರಿ ಅಂತಾರೆ ಈಗ, ಮಕ್ಕೊಂಡಾರ ಹಂಗೆ ಅಡ್ಡಾಗ್ಯಾರನ.
ಮಕ್ಕೊಂಡಾರ ಹಂಗೆ ಅಡ್ಡಾಗ್ಯಾರ. ಹ್ಞೂ
ಹ್ಞೂ ಹ್ಞೂ ಮತ್ತು ಅರಿಪ ನೀನು ಹೇಳಿದಲ್ಲ ನಿನ್ನೆ ಐಡಿಯಾ ಹೋಟೆಲ್ ಇಡೋದು, ಎಲ್ಲರೂ ಕಮೆಂಟ್ ಮಾಡ್ಯಾರ ಅರಿಪನ ಐಡಿಯಾ ಚಲೋ ಐತಿ ಅಂತೇಳಂದು, ಮಾಡಿರಿ ಅಂತೇಳಂದು.
ಹ್ಞೂ ಹಾಂ ಚಲೋ ಐತೆ ಮಮ್ಮಿ.
ಹಾಂ ನೋಡೋಣ ತಡ್ರಿ ಇದು ಇದು ಮೊಹರಂ ಮುಗಿಲಿ.
ಯಾಕಂತಂದ್ರೆ ಏನಾದರೂ ಒಂದು ಇರ್ಬೇಕು, ಹೌದಿಲ್ಲ?
ಹ್ಞೂ ಹ್ಞೂ
ಬಿಸ್ನೆಸ್ ಅಂತ ಹೇಳಿ
ಮೊಹರಂ ಮುಗಿಲೆ ಅದಿಲ್ಲ, ಅದ್ರ ಬಗ್ಗೆ ಯಾವ ತಲೆ ಕೆಡ್ಸ್ಕೊಳಂತ.
ಯೋಚನೆ ಮಾಡು. ನೀ ಯೋಚನೆ ಮಾಡಿದ್ರೆ ಎಲ್ಲ ಸಾಧ್ಯ ಆಕ್ಕೈತಿ.
ಹಾಂ ಹಾಂ ಇವಾಗ ಹೋಗಿದ್ನಲ್ಲೇ ಹಿಂದಲ್ಲಿ ಎ ಪಿ ಎಮ್ ಸಿಗೆ.
ಅಂಥದ್ದೆಲ್ಲ ಮಾಡಬಾರ್ದು, ನಿಮಗೆ ಗೊತ್ತಾಗಲ್ಲದು.
ಹಾಂ ಹೋಗಿ ಎ ಪಿ ಎಮ್ ಸಿಗೆ ಹೋಗಿ ಮಕ್ಕಳ ಮೆಕ್ಕ ಹೇಳಕ್ಕೊಮ್ಮ ಪಲಾವ್ ಮಾಡ್ಕೊಂಡು ಹೋಗಿ ನಾನು ಬೆಳ ಬೆಳಿಗ್ಗೆ ಅದ್ರಾಗ.
ಮತ್ತು
ಹ್ಞೂ ಅವತ್ತು ಏನು ಹೋಗಲೇ ಇಲ್ವ ಇವ, ಬೇಜಾರಾಗ್ಬಿಡ್ತಾವತ್ತು.
ಬೆಳಗ್ಗೆ ಎದ್ದ ತಕ್ಷಣ ಪಲಾವ್ ಯಾರೂ ತಿನ್ನಲ್ಲ.
ಹ್ಞೂ ಇಡ್ಲಿ, ಪಡ್ಡು, ದೋಸೆ, ವಡಾ, ಪೂರಿ ಇಂಥದ್ದು ಮಾಡ್ಯಾರಲ್ಲ ಎಲ್ಲರೂ.
ಹ್ಞೂ
ಹ್ಞೂ ಏನು ಮಾಡಕ್ಕೆ ಅದು ಲೋಬನ್ ಕಟ್ಟೋದು ಮುಗಿಸಿದ್ವಿ ನಾವು. ಅಂಗಡಿಗೆ ಒಂದು ಹೋಗ್ಬೇಕಲ್ರಿ ಮತ್ತೆ ಈಗ ಟೈಮ್ ಆತು, ಐದುವರೆ ಆತು. ಮೀನು ಸಾಮಾನೆಲ್ಲ ತೆಗ್ದದವು, ಹೋಗ್ಬೇಕ್ರಿ ಈಗ. ಅಲ್ಲಿದ್ದ ಬಂದ ತಕ್ಷಣ ಇಬ್ರು ಜಗಳ ಮಾಡ್ಯಾರಿಪ್ಪ ಅಕ್ಕ ತಂಗಿರಿ. ಜಗಳ ಮಾಡಿ ಗಾರಿಪ್ಪ ನನಗೆ ಬೇಕತ್ತಾರ್ರಿ. ಆಕಿ ಕತ್ರಿ ಹಿಡ್ಕೊಂಡದ್ರಿ, ಅರ್ಶಿ ಯಾರು ಹಿಡ್ಕೊಂಡು ಇದು ಮಾಡಾಕದ್ಲ, ಮಸ್ಕಿರಿ ಮಾಡಾಕದ್ಲ. ನೀವು ಮುಟ್ರ ಮುಟ್ವ ಅಪ್ಪಾಗ ಅಂತಂದಿರಿ, ಬಂದು ಹಿಂಗೆ ಚುಚ್ಚ ಬಿಡ್ಲ್ರಿಪ್ಪ ಆಕಿಗ್ರಿ. ನೋವು ಆತನ?
ಹಾಂ ಇಲ್ಲ ನಂಗೆ.
ನೋವು ಆತ? ಆಕಿ ನಾನು ಹಂಗ ಹಂಗ ಅಂದಿವ, ಕೈ ಹಿಡ್ಕೊಳದ್ ಕತ್ರಿ ಮುಟ್ರ ಮುಟ್ಟ ಅಪ್ಪಾಗ ಅನ್ನೋದ್ರಾಗ ಅಂದ್ರೆ ಬಂತ ಇದನ್ನ ಮಾಡ್ಬೇಕು. ಭಾಳ ನೋವು ಆತ.
ಹ್ಞೂ
ಹ್ಞೂ ನೀನ ಮಾಡಿದ್ದಂತ ನಾರಿಪ್ಪ ನನಗೆ ಬೇಗತ್ತಾಳ್ರಿ. ಈಗ ಹೋಗಿ ಅಕ್ಕಿ ಮಕ್ಕೊಂಬಿಟ್ಟಾಳ್ರಿ. ಈಗ ನನಗೆ ಹೆಂಗೆ ಹೊಡ್ ನಾನು ಹೊಡೆದೆಪ್ಪ ಆಮೇಲೆ ಅರ್ಶಿ ಆಗ್ರಿ, ನಾನು ಹೆಂಗೆ ಹೊಡೆದಿ ನೀನು, ನಾನು ಉಂಡಾಕೊಲ್ಲೆ ತಿನ್ನಾಕೊಲ್ಲೆ ಅಂತ ಅಂದ್ ಕರಿ ಹೋಗಿ ಮಾಕಿಗೆ
ಮ್ಯಾಗ ಕರೀಲಿ
ಕೆಳಗೆ ಇಳ್ದು ಬರುವಲ್ರಿ, ಮಕ್ಕೊಂಬಿಟ್ಟಾಳ್ರಿ ಹೋಗಿ ಮೇಲೆ. ಏನು ಹೇಳ್ಬೇಕು ಹೇಳ್ರಿ, ನಾನು ಚಾ ತೊಗೊಂಡು ಹೋಗಿದ್ದೆ ಅಷ್ಟು ಬಾಂಡೆನ ಹಾತಿಕ್ಕಿದ್ರಿ ಇವತ್ತು ಅರ್ಶಿ ಅಂದ್. ಅರ್ಶಿಯಾ ಅರ್ಶಿಯಾ ಅರ್ಶಿ ಏರ್ಶಿಯಾ ಬಾ ಅಮ್ಮ ಎದ್ದ ಬಾ ಅಪ್ಪ, ಬಾಂಡೆ ಗಿಂಡೆ ಎಲ್ಲ ತಿಕ್ಕಿಟ್ಟಾಣ, ಇದು ಮಾಡ್ಬಾ, ಅಡಿಗೆ ಮಾಡ್ಬಾ. ಆ ಅರ್ಶಿಯಾ ಬಾ, ಪಟ್ನ ಹಿಡ್ದು ಬಾ ಕೆಳಗ, ನಿದ್ದೆ ಹತ್ತೈತಿ ಏನ್ರಿ ಈಕಿಗೆ?
ಮಮ್ಮಿ ಇವಾಗ ದಾದಿ ಮಗ ಚಾ ಕೊಟ್ಟು ಬಂದ್ರಿ. ಏನು ಮಾಡತ್ತಿ ಮಮ್ಮಿ?
ಏನ್ ಲೈಕ್ ಎದಕ್ಕೆ ಹೋದ್ರಾಕತ್ತಾಳೆ ಅರ್ಶಿಯ? ಅರ್ಶಿ
ಹಗರ ಹಗರ.
ಅಯ್ಯ
ಇಲ್ಲ ನಾನು ಪಲ್ಯ ಮಾಡತ್ತೇನೆ ರೀ. ಇವಾಗ ಜಸ್ಟ್ ಮೆಂತಿ ಹಚ್ಕೊಂಡಿರಿ ನಾನು.
ಅರ್ಶಿ ಯಾರಿಪ ನೀನ್ ಪಲ್ ಪಲ್ಯ ಮಾಡಿ ಸರಿಬೇಕಂತ ಆಯ್ತು ಬರ್ತಾ ಅಂತ.
ಅದ ಹಾಂ ಹಾಂ ಚಲೋ ತಗೋ.
ಇಲ್ಲಿ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡ್ದ ಅಂತ ಈಕಿಗೆಲ್ಲ ಇದನ್ನು ಹೆಚ್ಚಿಕೊಟ್ಟಿರಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಗುರಳ್ ಪುಡಿ, ಅರ್ಶಿನ ಪುಡಿ, ಖಾರ ಕಡಿಮೆ ಇದ್ದು ದೊಡ್ಡ ಮೆಣಸಿನ್ಕಾಯಿಗೆ ಅಂದ್ರೆ ಇದಕ್ಕೊಂದು ಸ್ವಲ್ಪ ಹಸಿ ಖಾರ ಹಾಕೋರಿ, ಜೀರಿಗೆ ಪುಡಿ ಒಂದು ಹಾಕೊಂಡ್ಬಿಟ್ರೆ ಸಾಕು. ಎದ್ಲರಿಪ್ಪ, ಎದ್ದು ಬಂದು ನನಗೆ ಹೋದ್ರೆ ಹೇಳಿದ್ರಿ ಅಂದ್ರೆ ನೋಡಿ ನೀವು ಅಂತೇಳಂದು ರೊಟ್ಟಿ ಮಾಡಕತ್ಲ. ಮಕ ತೋರ್ಸ ಅರ್ಶಿ ಒಂದಿಟ್ಟಿನಿಂದ. ಐ ತೋರ್ಸ್, ಹಂಗ್ಯಾಕೆ ಮಾಡ್ತಿದ್ದಿ? ಹಾಂ ರೀಪ, ಮಕ ತೋರ್ಸಲ್ಲ, ಮಕ ಅಂತ ತೋರ್ಸಲ್ಲ ಅರ್ಶಿ ಒಂದಿಟ್ಟು. ಹ್ಞೂ ಹೇಳ್ಬೇಕಿಲ್ರಿ ಆಕಿಗೆ, ನಿಮ್ದರ ಮಾತು ಕೇಳ್ತಾನ್ರಿ ಅರ್ಶಿ ಒಂದಿಟ್ಟು, ಜಗಳ ಮಾಡ್ಬಾಡ್ವಾ ಅಂತಂದು.
ಏನು ಚಾ ಮಾಡಕೊಡ ವಾಸು ವಾಸು ಬಾಬು.
ಅರ್ಶು ಬುಬು ಅರ್ಶು ಬುಬು, ನೀವೇನು ಮಾಡಕತ್ತೀರಿ ಬುಬಾರ, ದೊಡ್ಡ ಬುಬಾರ? ಫೋನ್ ನೋಡ್ಕೊಂಡ್ ಮದ್ರಂಗ ಇದಕ್ಕೆ ಹಚ್ಕೊಂಡಿರುವ ಈಗ ಮೆಹಂದಿನ?
ಹಂಗ ಹಚ್ಕೊಂಡೆ,
ಹ್ಞೂ ಮಸ್ತ್ ಹಚ್ಕೊಂಡಿ ಬಿಡುವ ನೋಡು, ಕೈ ಹೆಂಗೆ ಕಾಣತೈತೆ ಅದು, ಉಗುರು ಪಗುರು ಎಲ್ಲ ಕಡೆ.
ಚಂದ ಕಾಣತೈತಿಲ್ಲ.
ಹ್ಞೂ ಹ್ಞೂ ಇಲ್ಲ ರೀಪ, ಊಟ ಮಾಡಕತ್ತಿದ್ಲ ರೊಟ್ಟಿ ರೀ. ಅರ್ಶಿ ಅರ್ಬಿ ಹಾಕತ್ತದ, ಊಟ ಮಾಡಿ ಊಟ ಮಾಡಕ್ ಕುಂತೀನಂತ ಕೇಳಲಿಕ್ಕೆ ನಾ ಮಾಡಿದ ರೊಟ್ಟಿ ನಾ ಉಣ್ಣಾಕತ್ತೀನಿ ತಗೋರ್ವ ಅಂತ ಈಕೆ ಅನ್ನಕತ್ತಾಳ. ಏನು ಅವ್ರಿ ಇಬ್ರದ್ದು ಅಕ್ಕ ತಂಗಿ ಜಗಳ ಮುಗಿಯವಲ್ತ್ರಿ. ಏನಾರೀಪ ನೀನು ದೊಡ್ಡಕ್ಕೆ ನೀನು ಇದು ಮಾಡ್ಬೇಕು,
ಮುಗಿಯಂಗಿಲ್ಲ ಅದ.
ಮುಗಿಯಂಗಿಲ್ಲ ಅಂತ್ರಿ ಅದು. ಏನು ಹೇಳ್ಬೇಕು ಹೇಳ್ರಿ, ಹಿಂಗೆ ಹೇಳಿದ್ರಿ ಹೋಗಿ. ಅಯ್ಯೋ ತೊಳಿವಂತೆ ಮಾ ನೀನು ಅಂತ ಹೇಳಿದ್ಲ, ನಾನು ಅರ್ಬಿ ಇಕ್ಕೋಬೇಕಂತ ಅಂದ್ಲು, ತೊಳೆದು ಹೋಗ್ಯಾಳ್ರಿ. ಹ್ಞೂ ಅಂತ ಇದ್ದೆ ನಾನು. ಆಕಿದ ಕೆಲಸ ಚೊಕ್ ಮಾಡ್ತಾಳ್ರಿ ಆಕಿ ಅರ್ಶಿ.
ಈಗ ಕಾಮ್ ದೂರ ಹಿಂಗ ಬಾಬುಜಿ ಅಂತ.
ಬೆಳಿಗ್ಗೆ ಜಲ್ದಿ ಐತಂತ್ರಿಪ್ಪ ಶಾಲಿ, ಮತ್ತು ಶನಿವಾರ ಅಲ್ಲ, ಹಾಗಾಗಿ ಈಗ ತಲೆ ಬಾಚ ಮಾನಾಕತ್ತಾಳ್ರಿ ಆಕಿ. ಆಕಿ ಹೇಳೋದ ಮತ್ತು ಜಲ್ದಿನೇ ಎದ್ದು ಬಿಡ್ತಾಳ್ರಿಪ್ಪ ಆಕಿ. ಹಂಗೆ ನಾನು ತಲೆಗೆ ಒಡ್ನಿ ಕಟ್ಕೊಂಬಂತೀನಿ, ನಂಗೆ ತಲೆ ಬಾಚಿ ಬಿಡ ಅಂದ್ಲ. ಅಕ್ಕ ಬಾಚಿ ಅಂಗಡಿಗೆ ಹೋಗ್ಬೇಕಂತ ಬಾಚಾಕತ್ತೀನಿ ರೀ ನಾನೀಗ. ಅವ್ರು ಆಟೋದವ್ರು ಫೋನ್ ಹಚ್ಚಿದ್ರು, ಅಂಗಡಿ ಕಡೆ ಬ ಬರ್ತೀನಿ ರೀ ಅಕ್ಕಾರ ಅಂತ ಹೇಳಂದು. ನೋಡಂತ ಬಂದಿದ್ರೆ ಏನು ಮಾರಿಪ್ಪ ಅವರು.
ಹ್ಞೂ ಹೋಗಿ ಪಟ ಪಟ.
ಹೋಗ್ತೀನಿ ಪಟ ಪಟ. ಹ್ಞೂ ಅರ್ಶಿಯಾಗಿ ತಲೆ ಬಚ್ಚಿದ್ರಿ, ಆಕೆ ಒಡ್ನಿ ಕಟ್ಕೊಂಡ್ ಮುಕ್ಕೊಂಬಿಡ್ತಾಳ್ರಿ ಈಗ ಆಕೆ. ಬೆಳಿಗ್ಗೆ ಜಲ್ದಿ ಹೇಳ್ಬೇಕಲ್ರಿ ಈಗ.
ಬರ್ತೇನೆ ಸುಲ್ತಾನ ಅಂಗಡಿಗೆ. ಅಂಗಡಿ ಒಲ್ಲೆ ಹೋಗ್ಬರ್ತೀನಿ ತಗೋಣ. ನಾನು ಅಂಗಡಿಗೆ ಹೋಗ್ಬೇಕ್ರಿ ಈಗ. ಹ್ಞೂ ನಾವಿಲ್ಲಿ ಅಂಗಡಿಗೆ ಬಂದಿರಿ. ಅಮ್ಮ ಮೀನು ಸ್ವಚ್ಛ ಮಾಡಾಕತ್ತಾರ, ಇನ್ನು ಗಿರಾಕಿ ಬರಾಕತ್ತಾವ ಅಂತಂದ್ರಿ. ಆಟೋ ಅಣ್ಣಾರು ಬಂದಾರಿ, ಬಂದು ನಿಂತ್ಕೊಂಡಾರಿ ಅಲ್ಲಿ. ಫೋನ್ ಹಚ್ಚಿದ್ರ ಅವ್ರು ಆಟೋದ ಅಣ್ಣಾರ್ರಿ. ನಾನು ಅಂದೆ ಅವ್ರಿಗೆ, ನಾನು ಅಂಗಡಿ ಕಡೆ ಹೋಗಿ ಹಚ್ತೀನಿ ತಡ್ರಿ ಅಣ್ಣಾರ ಅಂದೆ ನಾನು. ಇಲ್ಲಿ ತಗೋರಕ್ಕ ಬರ್ತೀನಿ ಬರ್ರಿ, ನಾವು ನಿಮ್ಮ ಮಳಿನೂ ಬರಾಕೈದ್ರಿ ಜುಬ್ರು ಜುಬ್ರು ಅಂದ್ರಿ ಅವ್ರು. ನಾನು ಅರ್ಶಿ ತಲೆ ಬಚ್ಚಾಕೈತೆ ರೀ ಅವಾಗ, ನಾ ಶನಿವಾರ ಅಲ್ರಿ, ತಲೆ ಬಾಚುವ ಅಂದ್ಲ ಹ್ಞೂ ಅಂತಂದು ಬಾಚಾಕ್ ಕುಂತಿದ್ದೆ ನಾನು. ಹಂಗಾಗಿ ಅವ್ರು ಬರ್ತಾರೆ ಬಿಡಿ ಈಗ ಅಂತಂದು ಓಡಿ ಬಂದೆ ಮತ್ತು ನಾನು.
ಇಲ್ಲೇ ನಮ್ಮ ಮಮ್ಮಿ ವಾಕಿಂಗ್ ಮಾಡತ್ತಾರ್ರಿ, ಬರೀ ವಾಕಿಂಗ್ ಮಾಡ್ತಾರ್ರಿ ನಮ್ಮ ಮಮ್ಮಿ.
ಏನು ಮಾಡ್ಬೇಕಪ್ಪ, ಒಂದು ರೊಟ್ಟಿ ತಿಂದ್ರೆ ಒಂದು ಐವತ್ತು ಸಲ ಮಾಡ್ತೀನಿ, ಆ ರೊಟ್ಟಿ ಅನ್ನ ಕಡೆ ಉಂಡ್ರೆ ಒಂದು ನೂರು ಸಲ ಮಾಡ್ತೀನಿ.
ಅದಕ್ಕೆ ಅಷ್ಟು ತೆಳ್ಳಗದೀನಿ.
ಹಾಂ ತೆಳ್ಳಗಿಲ್ಲ ಯಾರಿಪ್ಪ, ದಪ್ಪದೀನಿ.
ಅದು ಇಲ್ಲ ಇಲ್ಲ ತೆಳ್ಳಗದಿ.
ನೀವು ವಾಕಿಂಗ್ ಮಾಡ್ರಿ ಅಂದ್ರೆ ಮಾಡಲ್ಲ, ನಾ ಏನು ಮಾಡಲಿ?
ನಾನು ಮಾಡತ್ತೆ ನೋಡಿ. ಈ ಕಡೆನೋ ಬಾ, ನಾಯಿ ಐತಲ್ಲ ಕಡಿತೈತೆ ನೋಡು.
ಅದ್ಯಾಕೆ ಕಡಿತಿ? ಏನಾರ ಮಾಡಿದ್ರೆ ಕಡಿತಾವು. ನೀವು ಹಂಗೆ ಹೆದ್ರಿ ಹೆದ್ರಿ ಇದು ಮಾಡ್ತೀರಿ, ಹಂಗಾಗಿ ಆರ್ಡರ್ ಅಂತಾವು.
ಮತ್ತೊಬ್ರು ಕಮೆಂಟ್ ಮಾಡಿದ್ರ, ಅದು ನಿನಗೆ ಗೊತ್ತು.
ಏನಂತವ ಇದು ಗ್ಯಾ ಗ್ಯಾಸ್ ಗ್ಯಾಸಿಂದ ಗ್ಯಾಸ್ಟ್ರಿಕ್ಕಿಂದ ಹೇಳ್ಯಾರಲ್ಲ ಅವರು.
ಹಾಂ, ಗ್ಯಾಸ್ ಫಸ್ಟ್ ಹಾಕಿ ಚಿಕನ್ ತಿಂದ್ರ.
ಹೌದಮ್ಮ. ಹ್ಞೂ, ನೀವು ನಾನ್ ವೆಜ್ ತಿನ್ನೋದು ನೋಡಿ ನಮಗೂ ನಾನ್ ವೆಜ್ ತಿನ್ನಂಗೆ ಆಗತ್ತೆ ರೀ, ಆದ್ರೆ ನನಗೆ ಗ್ಯಾಸ್ಟ್ರಿಕ್ಕಿಂದ ಪ್ರಾಬ್ಲಮ್ ಐತಿ ಅಂತ ಹೇಳಿದ್ರು ಅವರು. ಏನು ಮಾಡ್ತೀರಿ ಅದಕ್ಕೆ, ಏನು ಇತ್ತಂದ್ರೆ ಹೇಳ್ರಿ ಅಂತ ಹೇಳ್ಯಾರ ಅವರು.
ಹ್ಞೂ
ಏನಿಲ್ಲ ರೀಪ, ನಾನಂತ ನೋಡ್ರಿ ನಿಜವಾಗ್ಲೂ ಹೇಳ್ತೀನಿ, ನಾನು ಚಿಕನ್ ಅದು ಮಾಡಿದ್ರೆ ನಾನು ಜಾಸ್ತಿ ತಿನ್ನಲ್ಲ ರೀಪ, ನಾನು ತಿನ್ನಂಗಿಲ್ಲ ರೀ ಜಾಸ್ತಿ. ಅದು ಒಂದು ಸಲ ಉಂಡ್ರೆ ಮುಗೀತು ನಾನು ಹಂಗೆ ರೀ. ಮತ್ತು ಇದು ಬೆಳಗ್ಗೆ ಎದ್ದು ನಾನು ಬಿಸಿನೀರು ಕುಡಿತೀನಿ ರೀ ಜಾಸ್ತಿ. ಅಗದಿ ಯಾವಾಗಾದ್ರೂ ಒಮ್ಮೆ, ಅಂದ್ರೆ ಚಿಕನ್ ತಿಂದಾಗ ಆಗ್ಬೇಕು ಅದು ತಿಂದಾಗ ಆಗ್ಬೇಕಂತ ಅಲ್ರಿ, ಒಟ್ಟು ಯಾವಾಗಾರು ಒಂದು ಸಲ ನನಗೆ ಎದೆ ಭಾಳ ಉರಿತೈತ್ರಿ ನನಗೆ ರೀ. ಅದು ಉಂಡದ್ ಸಹಿತ ನನಗೆ ಅರಗಿರಂಗಿಲ್ಲ ರೀ. ಹಂಗಾದಾಗ ಮಾತ್ರ ಒಂದು ಅಮ್ಮನ ಕಡೆ ಗುಳಿಗೆ ಇರ್ತಾರೆ ಅವು, ಖಾಲಿ ಹೊಟ್ಟೆಲಿ ತೊಗೊಳ್ಳೋ ಅಂಥವು ಗ್ಯಾಸಿಗೆ ಇದು ಗುಳಿಗೆ ಏನೋ ಅಂತಾರಪ್ಪ, ಪಿತ್ತದ ಗುಳಿಗೆ, ಅದನ್ನ ಒಂದು ತೊಗೊಂಡ್ಬಿಡ್ತೀನಿ ರೀ ನಾನು. ಅದು ತೊಗೊಂಡ್ರೆ ನನಗೆ ಕಡಿಮೆ ಆಗ್ಬಿಡ್ತೈತೆ ರೀ. ಮತ್ತು ರಾತ್ರಿ ಒಂದಿನ ಊಟ ಬಿಟ್ಬಿಡ್ತೀನಿ ನಾನು ಅವತ್ತಿನ ದಿನ, ರಾತ್ರಿ ಊಟನ ಮಾಡಂಗಿಲ್ಲ ರೀ ನಾನು. ನಾನು ರಾತ್ರಿ ಊಟ ಮಾಡೋದು ಭಾಳ ಕಡಿಮೆ ರೀ ನಾನು ಒಟ್ಟು. ಇವತ್ತು ನೋಡಿರಿ ಈಗ ಉಂಡಿಲ್ಲ ನಾನು, ನಿನ್ನೆ ಉಂಡಿದ್ದಿಲ್ಲ ರೀ ನಾನು ರಾತ್ರಿ ರೀ. ಹಾಗಾಗಿ ನನಗೆ ಚಲೋ ಅನ್ಸಂಗಿಲ್ಲ ಅಂತಂದು ನಾನು ಬಿಟ್ಬಿಡ್ತೀನಿ ರೀ. ಹಾಗಾಗಿ ನನಗೆ ಬೆಳಿಗ್ಗೆ ಒಂದು ಸ್ವಲ್ಪ ಇದು ಪಿತ್ತ ಅಂತಾರಲ್ಲ ರೀ, ಅದು ಕಡಿಮೆ ರೀ ನನಗೆ, ಒಟ್ಟು ಪಿತ್ತ ಆಗೋದಿಲ್ಲ ರೀ. ನಾನು ಮಾಡೋದು ನನ್ನ ನಾನು ಇದು ಮಾಡೋದಂತಂದ್ರೆ ಹಿಂಗೆ ನೋಡ್ರಿ, ನಾನು ಪಿತ್ತದ ಸಂಬಂಧ ಈ ಥರ ಮಾಡ್ತೀನಿ. ಪಿತ್ತಕ್ಕೆ ಹೆದ್ರಿಕೆ ರೀ ಯಾರಿಗಾದ್ರೂ ಈಗ. ಹಾಗಾಗಿ ನಾನು ರಾತ್ರಿ ಊಟ ಬಿಡ್ತೀನಿ ರೀ. ನೀವು ಬಿಡಕ್ಕೆ ಹೋಗ್ಬೇಡ್ರಿಪ್ಪ, ನನ್ನ ನೋಡ್ಕೊಂಡು ನೀವೆಲ್ಲ ಊಟ ಗೀಟ ಮಾಡಿರಿ. ಒಂದು ಖಾಲಿ ಹೊಟ್ಟೆಲಿ ಗುಳಿಗೆ ತೊಗೊಂಬಿಡ್ರಿ, ಇಲ್ಲ ಬೆಳಗ್ಗೆ ಎದ್ದು ಬಿಸಿನೀರು ಕುಡೀರಿ ಡೈಲಿ, ಅಂದ್ರೆ ಕಡಿಮೆ ಆಗತ್ತೆ ರೀ.
ನಮ್ಮ ಬೆಕ್ಕಿಲ್ಲಿ ಮಕ್ಕೊಂಡೈತ್ರಿಪ್ಪ, ಪಾಪ ಯಾಕೈತೆ ಅನ್ನೋದು ಸುಸ್ತಾಗ್ಬಿಟ್ಟೈತಿ. ಚಿಂಟು, ಓಮ್ಮ ಚಿಂಟು, ನೋಡಿಲ್ಲಿ ನೋಡಿಲ್ಲ. ಐ ಬೆಳಗ್ಗೆ ಹೋಗ್ಬಿಟ್ಟಿತ್ರಿಪ್ಪ ಎಲ್ಲಿ ಅಂದ್ರೆ ಅಲ್ಲೇ ಮ್ಯಾಲೆ ಮಕ್ಕೊಂಡಿತ್ತು. ನಾನು ಹೇಳಿದೆ ಮಮ್ಮಿ ಸಾಯಂಕಾಲ ಮಟ್ಟ ಬರಲಿಲ್ಲ ಅಂದ್ರೆ ಬೇಕು ಆಯ್ತು ನೋಡಿ ಎಲ್ಲರಿಗೂ ಅಂತ ಹೇಳಿ. ಆಮೇಲೆ ಬಿಸಿ ಬಿಸಿ ಅಂತ ಅಂದೆ ರೀ ಒಂದು ಎರಡು ಮೂರು ಸಲ ಚಿಂಟು ಚಿಂಟು ಅಂತೇಳಿ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಹಂಗೆ ಬಂತು. ಮತ್ತು ಇಲ್ಲಿ ಮ್ಯಾಗ ಬಂದು ಮಕ್ಕೊಂಡೈತ್ರಿ. ಸುಂದ ಆಗೈತ್ರಿ ಅದು, ಯಾಕೈತೇನ ಪಾಪ ಆರಾಮಿಲ್ಲ ಏನದಕ್ಕೆ, ಮೈ ಬಿಸಿ ಆಗೈತಿ. ಮೈ ಬಿಸಿ ಆಗೈತೇನು ಚಿಂಟು? ಹ್ಞೂ ಚಿಂಟು, ಮೈ ಬಿಸಿ ಆಗೈತೆ? ಚಿಂಟು, ಮೈ ಬಿಸಿ ಆಗೈತೆ? ಮಾತಾಡ್ತಿದ್ರೆ ಅದು ಹ್ಞೂ ಹ್ಞೂ ಅಂತೈತಿ. ಚಿಂಟು, ಓಯ್ ಚಿಂಟು, ಹೋಗಮ್ಮ ಗುಡ್ಡು. ಬೇಕು ಭಾಳ ಶನಿ ಐತಿಪ್ಪ. ಈಗ ಕೆಳಗೆ ತೊಗೊಂಡು ಹೋಕ್ಕೇನ್ರಿ, ಅದಕ್ಕೆ ಮ್ಯಾಗ ಬಿಡಲ್ಲ. ಸ್ವಲ್ಪ ಹಾಲು ಕುಡಿಸಿ ಅದಕ್ಕೆ ಬಿಸಿ ಬಿಸಿದ ನಂದು ಇದ್ರೊಳಗೆ ಮಕ್ ಮಕ್ಕೊಂಡ್ಬಿಡ್ತೈತ್ರಿ ತೆಲುಗು ಕಡೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ Please Subscribe ಮಾಡಿರಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಓಕೆ, ಟೇಕ್ ಕೇರ್, ಬಾಯ್.